ನಮಸ್ತೆ ಸ್ನೇಹಿತರೆ, Kavitha Fashion Lokaಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಮಾಡ್ತಾಯಿದ್ದೀನಿ. ಯಾರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದು ನಮಗೆ ಒಂದು ಅಂದರೆ ವೈಟ್ ಬಟ್ಟೆಯಲ್ಲಿ ಡಿಸೈನ್ ಮಾಡೋಕ್ಕೆ ಒಬ್ಬರು ಕಸ್ಟಮರು ಕೊಟ್ಟಿದ್ದರು. ಇದು ಯಾವ ಥರ ಡಿಸೈನ್ ಮಾಡ್ತಾಯಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ ನಾನು. ತೆಲುಗು ಫಿಲಮ್ ಆ್ಯಕ್ಟರ್ಸು ಪವನ್ ಕಲ್ಯಾಣ್ ಅವ್ರದ್ದು ಫಿಲಮ್ ರಿಲೀಸ್ ಅಂತೆ ಬುಧವಾರ. ಅದಕ್ಕೆ ಅವರು ನನಗೆ OG ಅಂತ ವರ್ಕ್ ಮಾಡಿಕೊಡಿ ವೈಟ್ ಪೀಸಲ್ಲಿ ಅಂತ ಹೇಳಿದರು. ಸರಿ ಅಂದ್ಬಿಟ್ಟು ನಾನು ಅವ್ರ ಹತ್ರ ಆರ್ಡ್ರ್ ಇಸ್ಕೊಂಡೆ. ಅವರು ಫಸ್ಟು 2 ಪೀಸುಗೆ ಮಾಡಿಕೊಡಿ ಅಂತ ಹೇಳಿದ್ರು. ಸರಿ, ಒಂದು ಮಾಡಿ ಸ್ಯಾಂಪಲ್ ಅವ್ರಿಗೆ ಕೊಟ್ಟೆ ನಾನು. ಅವಾಗ ತಿರ್ಗಾ ಅವರು ತಿರ್ಗಾ ಒಟ್ಟು ಟೋಟಲ್ 4 ಪೀಸು ಬೇಕು ಅಂತ ಹೇಳಿದ್ರು. ಸರಿ, ಇದನ್ನು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ ನಾನಿದು. ಪವನ್ ಕಲ್ಯಾಣ್ ಅವ್ರದ್ದು 23ಕ್ಕೋ 24ಕ್ಕೋ ಫಿಲಮ್ ರಿಲೀಸ್ ಆಗುತ್ತಂತೆ. ಅದರಲ್ಲಿ ಇದು ಅವ್ರ ಫಿಲಮ್ ಹೆಸರು ಇರ್ಬೋದೋ ಏನೋ ನನಗೆ ಗೊತ್ತಿಲ್ಲ. ಅವ್ರು ಇಷ್ಟೇ ಹೇಳಿದ್ದು, ಪವನ್ ಕಲ್ಯಾಣ್ ಅವ್ರ ಫಿಲಮ್ ರಿಲೀಸು ಫಸ್ಟ್ ಡೇಗೆ ಇದನ್ನು ಹಾಕ್ಕೊಂಡು ಹೋಗಬೇಕು ಅಂತ ಹೇಳಿದ್ರು ನನಗೆ. ಸರಿ ಅಂದ್ಬಿಟ್ಟು ಈಸ್ಕೊಂಡು ಆರ್ಡ್ರ್ ನಾನು. ಅವರು ವೈಟ್ ಬಟ್ಟೆ ಕೊಟ್ಟಿರಲಿಲ್ಲ ನನಗೆ. ನೀವೇ ಒಂದು ಸ್ವಲ್ಪ ಮಂದವಾಗಿರೋ ಬಟ್ಟೆ ತೊಗೊಂಡು ಬಂದು ನನಗೆ ಈ ಥರ ಡಿಸೈನ್ ಮಾಡಿಕೊಡಿ ಸೆಂಟ್ರಿಗೆ ಅಂದರೆ, ಅವರು ತಲೆಗೆ ಫೋಲ್ಡ್ ಮಾಡಿ ಕಟ್ಕೊಳ್ತಾರಂತೆ ಅದನ್ನು. ಆ OG ಅನ್ನೋದು ತಲೆಯಲ್ಲಿ ಕಾಣಬೇಕು, ಸ್ವಲ್ಪ ದೊಡ್ಡದಾಗೆ ಮಾಡಿಕೊಡಿ ಅಂತಂದರು. ಸರಿ ಅಂದ್ಬಿಟ್ಟು ನಾನು ಈಸ್ಕೊಂಡ್ರೆ ಆರ್ಡ್ರು ಹತ್ರ ಮಾಡೋಕ್ಕೆ. ಮಾಡ್ಕೊಂಡ್ಬಿಟ್ಟು ನಾನು ಫಸ್ಟು ಫಾಲ್ದು ಪೇಪರ್ ಇರುತ್ತೆ ಅಲ್ವಾ, ಪೇಪರಲ್ಲಿ ಬರ್ಕೊಂಡೆ ಫಸ್ಟೇ ನಾನು. ಅದೇ ಇವರು 4 ಪೀಸು ನನಗೆ ಆರ್ಡ್ರ್ ಕೊಟ್ಟಿದ್ದರು ಇವರು ಮಾಡೋಕ್ಕೆ. ಅದಕ್ಕೆ ನಾನು ಅವು 4 ಪೀಸು ಒಂದೇ ಒಂದೇ ಥರ ಬರಬೇಕು ಅಂತಂದ್ಬಿಟ್ಟು ನಾನೇನು ಮಾಡಿದೆ, ಫಾಲ್ದು ವೇಸ್ಟ್ ಪೇಪರ್ ಬರುತ್ತಲ್ಲ ಫಾಲಲ್ಲಿ, ಅದರಲ್ಲಿ ಬರ್ಕೊಂಡೆ ನಾನು OG ಅಂತ ಬರ್ಕೊಂಡು ಒಂದು ಪೇಪರೆಲ್ಲ ಕ್ಲೀನಾಗಿ ಕಟ್ ಮಾಡಿ ಇಟ್ಕೊಂಡೆ ನಾನು. ಕಟ್ ಮಾಡಿ ಇಟ್ಕೊಂಡು ಕ್ಲೀನಾಗಿ ಒಂದು ಸ್ಯಾಂಪಲ್ಲಿ ಮಾಡಿ ಫುಲ್ಲು ಫಿನಿಶಿಂಗ್ ಮಾಡಿ ತೋರಿಸ್ದೆ ಅವ್ರಿಗೆ ನಾನು. ಅವರು ಫಸ್ಟು ನನಗೆ ಎರಡೇ ಬೇಕು ಅಂತ ಹೇಳಿದ್ರು. ಆಮೇಲೆ ಒಂದು ತೋರಿಸಿದ್ಮೇಲೆ ಇಲ್ಲ ಅವ್ರ ಫ್ರೆಂಡ್ಸು ಕೇಳ್ತಾ ಇದ್ದಾರೆ, 4 ಮಾಡಿಕೊಡಿ ಟೋಟಲ್ಲು ಅಂತ ಅಂದರು. ಸರಿ ಅಂದ್ಬಿಟ್ಟು ಅವರಿಗೆ ಮಾಡಿ ಕೊಟ್ಟೆ ನಾನು. ನೋಡಿ, ಫಸ್ಟೇ ಎಲ್ಲ ಮಾರ್ಕಿಂಗ್ ಮಾಡಿ ಇಟ್ಕೊಂಡಿದ್ದೆ, ಮಾರ್ಕ್ ಮಾಡಿಕೊಂಡೆ ನಾನು. ವೈಟ್ ಪೀಸು ಇದು 60ಕ್ಕೆ 60 ಸೆಂಟಿಮೀಟ್ರಿಗೆ 60 ಸೆಂಟಿಮೀಟ್ರ್, ಸ್ವಲ್ಪ ದೊಡ್ಡದೇ ಬೇಕು ಒಂದು ಕಚ್ಚಿಪಲ್ಲಿ ಅಂತ ಅವ್ರು ಹೇಳಿದ್ರು ಅವರು. ಸರಿ ಅಂತ ನಾನು ಮಾರ್ಕ್ ಮಾಡಿಕೊಂಡು ಸೆಂಟ್ರಲ್ಲಿ ಒಂದು ರೌಂಡ್ ಮಾಡ್ಕೊಳ್ತೀನಿ, ಅದ್ರ ಮೇಲೆ ಸ್ವಲ್ಪ ದೊಡ್ಡದಾಗಿ ರೌಂಡ್ ಮಾಡಿಕೊಂಡು ಫುಲ್ಲು ಅದು ಮಾರ್ಕಿಂಗ್ ಮಾಡಿರ್ತೀನಲ್ವ, ಮಾರ್ಕಿಂಗ್ ಮೇಲೆ ಎರಡನೇ ನಂಬರ್ ಇಟ್ಕೊಂಡು ಒಂದು ಸ್ಟಿಚಿಂಗ್ ಹಾಕ್ಕೊಳ್ತೀನಿ ನಾನು. ಅದೇನು ಮಂದವಾಗೇನು ಹಾಕ್ಕೊಳ್ಳಲ್ಲ ನಾನು. ಅಂದರೆ ಫಿನಿಶಿಂಗು ಕ್ಲೀನಾಗಿ ಒಳಗಡೆ ನಾವು ಕವರ್ ಮಾಡಬೇಕಲ್ವ ಅದು ಅಂತ ಅಂದ್ಬಿಟ್ಟು ಈ ವೈಟ್ ಬಟ್ಟೆಯಲ್ಲಿ ರೆಡ್ ಕಲರ್ ಮಾಡಿಕೊಡಿ ಅಂತ ಹೇಳಿದರು ಅವರು. ಅವ್ರ ಸ್ಯಾಂಪಲ್ ಸಹ ನನಗೆ ಕಳಿಸಿದ್ರು. ಇದರಲ್ಲಿ ನಾನು ಅದೇ ಥರನೇ ಮಾಡ್ತಾಯಿದ್ದೀನಿ ನೋಡಿ. ನಾನು ಫಸ್ಟು ಫಸ್ಟಲ್ಲಿ ಲಾಸ್ಟಲ್ಲಿ ಮಾರ್ಕಿಂಗ್ ಮಾಡಿಕೊಂಡು ಅದ್ರ ಮೇಲೇ ಒಂದು ಸ್ಟಿಚಿಂಗ್ ಹಾಕ್ಕೊಳ್ತೀನಿ. ಸೆಂಟ್ರಲ್ಲಿ ನಾವು ಕವರ್ ಮಾಡ್ಕೊಳ್ತೀರಿ ನೋಡಿ, ಈ ಥರ ಕವರ್ ನಾವು ಒಂದನೇ ನಂಬರ್, 2, 3, ಒಟ್ಟು 4ನೇ ನಂಬರ್ ಗಂಟ, 5ನೇ ನಂಬರ್ ಗಂಟ ಇದೆ ನಮ್ಮದು ಮಿಷಿನಲ್ಲಿ, ರಾಲ್ಸನ್ ಮಿಷಿನಲ್ಲಿ. ಅಂದರೆ 5ನೇ ನಂಬರ್ ಅಂದರೆ ಅಗಲ ಬರೋದು. ನಾನು ಒಂದು 2ನೇ ನಂಬರು 3ನೇ ನಂಬರ್ ಇಟ್ಕೊಂಡು ಫಿಲಪ್ ಮಾಡ್ಕೊಳ್ತಾ ಇದ್ದೆ. ಬೇಕಾದವರು ಬೇಕಾದ್ರೆ ನಾವು 5ನೇ ನಂಬರಲ್ಲಿ ಇಟ್ಕೊಂಡು ಫಿಲಪ್ ಮಾಡ್ಕೊಳ್ತಿದ್ರು ಸಹ ಮಾಡ್ಕೊಳ್ಬೋದು. ನೋಡಿ, ಇದು ನಾನು ಹೀಗೆ ರೌಂಡಾಗಿ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಸಹ ಬಂತು ಇದು. ಕಸ್ಟಮರು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಹೋದರು. ಇದಕ್ಕೆ ಅಮೌಂಟ್ ನಾನು ಎಷ್ಟು ತೊಗೊಂಡಿರ್ಬೋದು ನೋಡಿ. ಮತ್ತು ಈ ಥರ ಡಿಸೈನ್ಸ್ ಎಲ್ಲ ನಮಗೆ ಸಡನ್ನಾಗಿ ಬಂದಾಗ ನಾವು ಕಂಪ್ಯೂಟರ್ ಮಿಷಿನ್ನು ಇದ್ದಾಗ ಅದನ್ನು ಸೆಟ್ ಮಾಡಿ ಮಾಡ್ಕೊಳ್ಳೋದಕ್ಕೆ ತುಂಬ ಕಷ್ಟ ಆಗುತ್ತೆ ಇದು. ಈ ಥರ ಏನಾದರೂ ನಮಗೆ ಈ ಥರ ರಾಲ್ಸನ್ ಮಿಷಿನ್ನು, ರೇಣು ಮಿಷಿನ್ನು ಇಲ್ಲ ಪಿಕೋ ಮಿಷಿನ್ಸು ಯಾವುದಲ್ಲಾದ್ರೂ ನಾವು ಸೆಟ್ಟಿಂಗ್ ಮಾಡಿ ಇಟ್ಕೊಂಡಾಗ ಕಸ್ಟಮರು ಈ ಥರ ಏನೋ ಆರ್ಡ್ರು ಕೊಟ್ಟಾಗ ಮಾಡೋಕ್ಕೆ ಆರಾಮಾಗಿ ಈಸಿ ಆಗುತ್ತೆ. ಏನಂದರೆ ನಮಗೆ ಸ್ವಲ್ಪ ಮಿಷಿನಲ್ಲಿ ಕಂಟ್ರೋಲ್ ಇರಬೇಕು, ಕರೆಕ್ಟಾಗಿ ಕಂಟ್ರೋಲ್ ಬರಬೇಕು ಮಿಷಿನ್ಗೆ. ನಾನು ನೋಡಿ ಮಾರ್ಕಿಂಗು ವೈಟ್ ಪೆನ್ಸಿಲಲ್ಲಿ ಮಾಡ್ಕೊಂಡಿದ್ದೀನಿ. ಅದು ನಿಮಗೆ ಕಾಣಿಸ್ತಾ ಇಲ್ಲ, ನನಗೆ ಕಾಣಿಸ್ತಾ ಇದೆ. ವೈಟ್ ಪೆನ್ಸಿಲಲ್ಲಿ ಮಾರ್ಕಿಂಗ್ ಮಾಡ್ಕೊಂಡಿದ್ದೀನಿ ನೋಡಿ. ಇದು ಓ ಫಿಲಪ್ ಆಯಿತು. ಈಗ ಇದು ಜೀನ ನಾನು ಎರಡನೇ ನಂಬರ್ ಇಟ್ಕೊಂಡು ಒಂದು ಸ್ಟಿಚಿಂಗ್ ಹಾಕ್ಕೊಳ್ತೀನಿ. ಅದನ್ನು ಹಾಕ್ಕೊಂಡು ಈ ಥರ ಫಸ್ಟೇ ನಾವು ಈ ಥರ ಒಂದು ಸ್ಟಿಚಿಂಗ್ ಹಾಕ್ಕೊಳ್ಳೋದ್ರಿಂದ ನಾವು ಎಲ್ಲಿಗೆ ಬೇಕು ಅನ್ನೋದು ನೋಡಿಕೊಂಡು ನಾವು ಮಾಡ್ಕೊಳ್ಬೋದು. ಇಲ್ಲ ನಾನು ಒಂದೇ ಸತಿ ಮಾಡ್ಕೊಳ್ತೀನಿ ಅಂದರೆ ಆಗಲ್ಲ ಇದು. ನೋಡಿ, ಇದು ಫುಲ್ಲು ಎಮರ್ಜೆನ್ಸಿ ಒಂದು ಸ್ಟಿಚಿಂಗ್ ಹಾಕ್ಕೊಂಡಿರ್ತೀನಿ ನಾನು. ಸ್ಟಿಚಿಂಗ್ ಹಾಕ್ಕೊಂಡು ಫುಲ್ಲು ಈಗ ಫಿಲಪ್ ಮಾಡ್ಕೊತಾ ಹೋಗ್ತೀನಿ ನಾನಿದು. ಆ ಕಲರು ವೈಟ್ ಮೇಲೆ ರೆಡ್ ಕಲರ್ ಬಂದೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಇದು ನೋಡಿ. ಫುಲ್ಲು ನಮ್ಮ ನಂಬರ್ ನಿಮಗೆ 2ನೇ ನಂಬರು, 3ನೇ ನಂಬರು ನಮಗೇನಂದರೆ ಅದು ಫಿಲಪ್ ಆಗಬೇಕು ಮತ್ತು ವೈಟ್ ಥ್ರೆಡ್ಡು ಕಾಣಬಾರ್ದು. ಅದಕ್ಕೆ ಅದನ್ನು ಫಿಲಪ್ ಮಾಡ್ತಾಯಿದ್ದೀನಿ ನೋಡಿ ಫುಲ್ಲುನು ಓಜಿ ಅನ್ನೋದು. ಇದು ಪೀಸ್ ಬಂದು ಶರ್ಟ್ ಪೀಸ್ ಇದು. ಅವರು ಲೈನಿಂಗಲ್ಲಿ ಬೇಡ, ನಮಗೆ ಸ್ವಲ್ಪ ಮಂದವಾಗಿದ್ದ ಬಟ್ಟೆಯಲ್ಲಿ ಮಾಡಿಕೊಡಿ ಅಂತ ಹೇಳಿದರು. ಅವರು ಹೇಳಿ ಆಗಲೇ 2 ದಿನ ಆಗಿತ್ತು, ನಾನೇ ಮಾಡಿರಲಿಲ್ಲ. ಅವರು ನಮ್ಮದು ವಾಟ್ಸಪ್ಪಲ್ಲಿ ಕಳಿಸಿದ್ರು, ನಾನೇನೋ ಏನಕ್ಕೋ ಕಳಿಸೋರೆ ಬಿಡು ಅಂತ ಹೇಳ್ಬಿಟ್ಟು ನಾನು ಸುಮ್ಮನೆ ಆದೆ. ತಿರ್ಗಾ ನಮ್ಮ ನೋಡಾದಮೇಲೆ ಅವ್ರು ತಿರ್ಗಾ ಫೋನ್ ಮಾಡಿ ನನಗೆ ಈ ಥರ ಇದೆ ಮಾಡಿಕೊಡಿ, ಆರ್ಡರ್ಸು ಮಾಡಿಕೊಡಿ, 2 ಮಾಡಿಕೊಡಿ ಅಂತ ಅಂದರು. ಸರಿ ಅಂದ್ಬಿಟ್ಟು ಬಟ್ಟೆ ವೈಟ್ ಬಟ್ಟೆ ಎಲ್ಲ ತೊಗೊಂಡು ಬಂದು ಮಾಡಿದೆ. ಒಂದು ಮಾಡಿ ಸ್ಯಾಂಪಲ್ಲು ಕಳಿಸ್ದೆ ನಾನು ಅವರಿಗೆ ಫೋಟೋ ಹೊಡೆದು. ನೋಡಿ ಈ ಥರ ಬಂದಿದೆ, ಇದೇ ಥರ ಮಾಡಬೇಕಾ, ಇನ್ನು ದೊಡ್ಡದು ಮಾಡಬೇಕಾ ಇಲ್ಲ ಚಿಕ್ಕದು ಮಾಡಬೇಕಾ ಅಂದೆ. ಇಲ್ಲ ಚೆನ್ನಾಗಿ ಬಂದಿದೆ, ಇದೇ ಥರನೇ ಮಾಡಿ ಅಂತಂದರು. ಆಮೇಲೆ ತಿರ್ಗಾ ಫೋನ್ ಮಾಡಿ ಅವರು ಇಲ್ಲ ಇನ್ನೂ 2 ಎಕ್ಸ್ಟ್ರಾ ಬೇಕು ನನಗೆ, ಒಟ್ಟು ಟೋಟಲ್ಲು ಮೊದಲು 2 ಹೇಳಿದರು ಅವರು ನನಗೆ ಮಾಡೋಕ್ಕೆ. ಆಮೇಲೆ ಈಗ ಇನ್ನೂ 2 ಬೇಕು ಅಂತ ಹೇಳಿದ್ರು. ಒಟ್ಟು 4 ಮಾಡಿ ಕೊಟ್ಟೆ. ಬಂದು ಸಂಜೆ ತೊಗೊಂಡು ಹೋಗ್ತೀನಿ ಅಂತಂದರು. ಎಲ್ಲ ಮಾಡಿ ಇಟ್ಟಿದ್ದೀನಿ ಇದನ್ನು. ಅಂದರೆ ನಮಗೆ ಮಿಷಿನ್ಸು ನೋಡಿ ಈ ಥರ ಯೂಸ್ ಆಗುತ್ತೆ ನಮ್ಗೆ. ಈ ಥರ ಏನಾದರೂ ಡಿಸೈನ್ ಮಾಡೋಕ್ಕೆ ಏನಾದರೂ ಕೊಟ್ಟಾಗ ನಮಗೆ ಒಂಥರ ಸ್ವಲ್ಪ ಖುಷಿ ಆಗುತ್ತೆ. ಯಾಕಂದರೆ ಈ ಮಿಷಿನಲ್ಲಿ ನಾವು ಈ ಥರನೂ ಮಾಡ್ಬೋದಲ್ವಾ ಅನ್ನೋದಕ್ಕೆ. ಅಂದರೆ ನಾನು ನನ್ನ ಮಿಷಿನ್ ತೊಗೊಂಡಾಗಿಂದ ಒಂದು ಪೋಸ್ಟ್ ಆಫೀಸ್ದು ಒಂದು ಮಾಡಿಕೊಟ್ಟಿದ್ದೆ ನಾನು ಅವ್ರಿಗೆ. ಆಮೇಲೆ ಇದು ನೆಕ್ಸ್ಟು ಈ ಥರ ಅದೇ ಸ್ಪೆಲ್ಲಿಂಗಲ್ಲಿ ಮಾಡಿರೋದು, ಇದು ಎರಡನೇದು ಅನಿಸುತ್ತೆ. ಈ ಕಂಪ್ಯೂಟರ್ ಮಿಷಿನ್ಗಳನ್ನು ನಾವು ತೊಗೊಂಡು ಅಕಸ್ಮಾತ್ ಈ ಥರ ಸೆಟ್ ಮಾಡಬೇಕಂದ್ರೆ ಸ್ವಲ್ಪ ಕಷ್ಟನೇ ಅನಿಸುತ್ತೆ. ಇದು ಏನಿಲ್ಲ, ಒಂದು ಸ್ವಲ್ಪ ಬೇಗನೆ ಆಯಿತು ಇದು. ಏನಂದರೆ ಇದು ಮಾರ್ಕಿಂಗು ಮತ್ತು ಯಾವ ಥರ ಮಾಡೋದು ಅನ್ನೋದು ನೋಡ್ಕೊಂಡ್ಬಿಟ್ರೆ ಆಟೋಮೆಟಿಕ್ಕಾಗಿ ಮಾಡ್ಕೊಳ್ಬೋದು. ನೋಡಿ, ಇದು ರೆಡ್ ಕಲರಲ್ಲಿ ಮಾಡಿದ್ದೀನಿ, ಡಾರ್ಕ್ ರೆಡ್ ಕಲರಲ್ಲಿ. ತುಂಬ ಚೆನ್ನಾಗೇ ಬಂತು ಸಹ ಇದು. ನೋಡಿ ಎಲ್ಲಿ ಯಾವ ಥರ ಬಂದಿದೆ ಅಂತ. ಮತ್ತು ನಾನು ಇದು ಫುಲ್ ಫಿಲಪ್ ಮಾಡಿದ್ದೆ ನಾನು. ಅಲ್ಲಲ್ಲಿ ಒಂದು ಸ್ವಲ್ಪ ಬೆಳ್ಳು ಕಾಣಿಸ್ತಾ ಇದ್ದರಿಂದ ಅದನ್ನೆಲ್ಲನೂ ಸ್ವಲ್ಪ ಫಿಲಪ್ ಮಾಡ್ಕೊತಾ ಬಂದೆ ನಾನು ಅದನ್ನು. ಇದು ವೈಟು ಥ್ರೆಡ್ಡು, ವೈಟ್ ಮೇಲೆ ರೆಡ್ ಕಲರ್ ಅಲ್ವಾ, ನಾವು ಬಾಬಿನಿಗೆ ಸಹ ವೈಟ್ ಕಲರ್ ಹಾಕಿರ್ತೀವಿ, ಥ್ರೆಡ್ಡು ರೆಡ್ಡೇ ಕಲರ್ ಹಾಕಿರಲ್ಲ ನಾವು. ಕೆಳಗಡೆ ಕ್ಯಾನ್ವಾಸ್ ಹಾಕ್ಕೊಂಡು ಕ್ಯಾನ್ವಾಸ್ ಮೇಲೆ ವೈಟ್ ಬಟ್ಟೆನ ಫ್ರೇಮಿಗೆ ಫಿಕ್ಸ್ ಮಾಡಿ ಮಾಡಿರ್ತೀರಿ ನಾವು ಇದನ್ನು. ತುಂಬ ಚೆನ್ನಾಗಿ ಬಂತು ನೋಡಿ. ಅವರು ಈ ಥರನೇ ಕೆಳಗೆ ಕಳಿಸಿದ್ರು ನನಗೆ, ಇದೇ ಥರನೇ ಮಾಡಿ ಕೊಡಿ ಅಂತ. ನಾನು ಸಹ ಇದೇ ಥರನೇ ಮಾಡಿದ್ದೀನಿ. ಮತ್ತು ಅದು ನಾನು 60 ಸೆಂಟಿಮೀಟರ್ ತೊಗೊಂಡಿದ್ನಲ್ವ, ಅವರು ಕಚ್ಚಿದ ಥರ ಬೇಕು ಅಂದರು. ಅದಕ್ಕೆ ನೋಡಿ ಫುಲ್ಲುನು ನಾಲ್ಕು ಸೈಡುನು ವೈಟ್ ಥ್ರೆಡ್ ಹಾಕ್ಕೊಂಡು ಮಾಮೂಲಿ ಮಿಷಿನಲ್ಲೇ ಫೋಲ್ಡಿಂಗ್ ಮಾಡಿ ಕೊಡ್ತಾಯಿದ್ದೀನಿ ಇದನ್ನು. ಇದು ಕಚ್ಚಿಪ್ಪು ಅವರು ಪವನ್ ಕಲ್ಯಾಣ್ ಅವರು ಫಿಲಮ್ ರಿಲೀಸ್ ಅಂತ 23ಕ್ಕೆ ನನಗೆ ಬೇಕು ಇದು ಅಂತಂದರು. ಅದು ಯಾವಾಗ ರಿಲೀಸ್ ಆಗುತ್ತೆ ಅಂತ ನನಗೂ ಗೊತ್ತಿಲ್ಲ. ಆದ್ರೂ ಒಂದು 4 ಪೀಸ್ ಮಾಡಿ ಕೊಡಿ ಅಂತಂದರು. ಈ ಥರ ಎಲ್ಲ ವರ್ಕ್ ಮಾಡಿ ಪೀಸ್ ತೊಗೊಂಡು ಬಂದು ವರ್ಕ್ ಮಾಡಿ ಈ ಥರ ಎಲ್ಲ 4 ಸೈಡು ಸ್ಟಿಚಿಂಗ್ ಮಾಡಿ ಕೊಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬಂತು ಕಲರ್ ಕಾಂಬಿನೇಷನ್ ಇದು. ನೋಡಿ, ಅವರು ಈ ಥರ ಹಿಂಗೆ ಕಟ್ಕೊಳ್ತಾರಂತೆ ಅಂತ ತೋರಿಸ್ತಾ ಇದ್ದೆ ನಾನು ನಿಮಗೆ, ತಲೆ ಕಟ್ಕೊಳ್ತಾರೆ ಅಂತ. ಆ ಥರ ಕಸ್ಟಮರ್ ಬಂದು ನೋಡ್ತಾಯಿದ್ರು ಅವರು, ಇದೇನಿದು ಅಂತ ಕೇಳಿದಾಗ ಹೇಳ್ತಾ ಇದ್ದೆ. ಅವ್ರು ಏನಕ್ಕೆ ಎಲ್ಲಿ ಕಟ್ಕೊಳ್ತಾರೆ ಅಂತ ಕೇಳ್ತಾಯಿದ್ರು. ಅದಕ್ಕೆ ನಾನು ಅವ್ರಿಗೆ ತೋರಿಸ್ತಾ ಇದ್ದೆ. ನೋಡಿ, ಇದು ಫುಲ್ಲು ರೆಡಿ ಆಯ್ತು. ಇದು ರೆಡಿ ಆದಮೇಲೆ ನಾನು 4 ಪೀಸು ಸಹ ರೆಡಿ ಮಾಡಿ ಕೊಟ್ಟೆ. ಇದು ಸಂಜೆ ಬಂದು ತಗೊಂಡು ಹೋಗ್ತೀನಿ ಅಂತಂದರು. ನೋಡಿ ಯಾವ ಥರ ಬಂದಿದೆ ವರ್ಕು. ಒಂದು ರಾಸನ್ ಮಿಷಿನ್ ಇದ್ದರೆ ನೋಡಿ ನಾವು ಯಾವ ಡಿಸೈನ್ಸ್ ಬೇಕಾದ್ರೂ ಮಾಡ್ಬೋದು, ಈ ಥರ ಸಿಂಪಲ್ ಡಿಸೈನ್ ಮಾಡ್ಬೋದು. Thank you.